Chanakya news ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬಾದಾಮಿ ಹಾಗೂ ಜಾನುವಾರು ಜಾತ್ರಾ ಕಮಿಟಿ ಬಾದಾಮಿ ಇವರ ಆಶ್ರಯದಲ್ಲಿ ಶ್ರೀ ಬನಶಂಕರಿ ದೇವಿ ಜಾತ್ರೆಯ ಅಂಗವಾಗಿ ಪ್ರತಿ ವರ್ಷದಂತೆ ಈ ವ- ಈ ವರ್ಷವೂ ಜಾನುವಾರುಗಳ ಜಾತ್ರೆ ನೆರವೇರಿತು. ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರವರೆಗೆ ಜಾನುವಾರುಗಳ ಜಾತ್ರೆ ಪ್ರತಿ ವರ್ಷದಂತೂ ಅತ್ಯಂತ ಮಾರ್ಮಿಕವಾಗಿ ಯಶಸ್ವಿಯಾಗಿ ನೆರವೇರಿತು. ಪ್ರದರ್ಶಿಸಿದ ಆಯ್ಕೆಯಾದ ಉತ್ತಮ ತಳಿಯ ಜಾನುವಾರುಗಳಿಗೆ ದಿನಾಂಕ ಹತ್ತು ಹನ್ನೊ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ಬಾದಾಮಿ ಎ ಪಿ ಎಂ ಸಿ ಆವರಣದಲ್ಲಿ ಪ್ರಶಸ್ತಿ ಪ್ರದಾನ ವಿತರಣಾ ಕಾರ್ಯಕ್ರಮ ನೆರವೇರಿತು. ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಶಾಸಕರು ಬಾದಾಮಿ ಹಾಗೂ ಅಧ್ಯಕ್ಷರು ಜಾನುವಾರು ಜಾತ್ರಾ ಕಮಿಟಿ ಅವರ ನೇತೃತ್ವದಲ್ಲಿ ಮೊದಲನೇ ಬಹುಮಾನ ಈ ಕಾರ್ಯಕ್ರಮದಲ್ಲಿ ಜಾತ್ರಾ ಕೊಡುಗೆ ಚಾಂಪಿಯನ್ಶಿಪ್ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಶ್ರೀ ಬಸವರಾಜ ಗದಿಗೆಪ್ಪ ರಾಘಾಪುರ್ ಸಾಕಿನ್ ಗಂಜಿಹಾಳ ತಾಲೂಕು ಹುನಗುಂದ ಇವರಿಗೆ ಆ, ಪ್ರಶಸ್ತಿಯನ್ನು ಪೂರೈಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿವಿಧ ರೀತಿಯಲ್ಲಿಯೂ ಸಹ ಪ್ರಶಸ್ತಿಗಳನ್ನು ವಿತರಣೆ ಮಾಡಲಾಯಿತು. ಹಾಲು ಹಲ್ಲಿನ ಹೋರಿ, ಹಲ್ಲಿನ ಹೋರಿ ಹಾಗೂ ಮಿಶ್ರತಳಿ ಆಕಳು, ಎತ್ತಿನ ಜೋಡಿ ಹೀಗೆ ಹಲವಾರು ರೀತಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಆ, ಕ- ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ಶ್ರೀ ರವಿ ರಾಠೋಡ್ ಹಾಗೂ ಡಿ ವಿ ಪಾಟೀಲ್ ಆಡಳಿತಾಧಿಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹಾಗೂ ಆ, ಪಶು ಆ, ವೈದ್ಯಾಧಿಕಾರಿಗಳು ಹಾಗೂ ಇನ್ನಿತರ ರೈತರು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ- ಬಾಗಲಕೋಟೆ ಜಿಲ್ಲಾ ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷರಾದ ಶ್ರೀ ಮಹಾಂತೇಶ್ ಹಟ್ಟಿ ಹಾಗೂ ರೈತ ಸಂಘದ ಮುಖಂಡರಾದಂಥ ಕೌಡಿಮಟ್ಟಿಯವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಗ್ರಾಮದ ಸುತ್ತಮುತ್ತಲಿನ ಹಾಗೂ ಬೇರೆ ಬೇರೆ ತಾಲೂಕಿನ ಎಲ್ಲ ರೈತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಶಾಂತ ರೀತಿಯಿಂದ ಬಾದಾಮಿಯ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಆ, ಅಂಗವಾಗಿ ನೆರವೇರುವಂಥ ಜ ಜಾನುವಾರುಗಳ ಜಾತ್ರೆ ಯಶಸ್ವಿಯಾಗಿ ನೆರವೇರುವುದರೊಂದಿಗೆ ಪ್ರಶಸ್ತಿ ಪ್ರದಾನ ಪುರಸ್ಕಾರ ನೆರವೇರಿತು.
ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಈ ಕಾರ್ಯಕ್ರಮವನ್ನು ಸದಾಶಿವ ಮುರುಡಿಯವರು ನೆರವೇರಿಸಿದರು.
ಅವರಿಗೆ ಸಿ ಎಸ್ ಅಂಗಡಿಯವರು ಶಾಲು ಹೊದಿಸೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನಾಯರ್ಗೊಪ್ಪ. ನಮಸ್ಕಾರ.
ಗುರುಸಿದ್ದಯ್ಯ ಹಿರೇಮಠಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೆ ಮಂಜು ಪೂಜಾರಿ ಅವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೆ ನಮ್ಮ ಅಂಗಡಿಯವರು ಶಾಲು ಹೊದಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಬರಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. ಹಾಗೆ ನಮ್ಮ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಈ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಕ್ಕಂಥ ಮರಡಿ ಸಾಹೇಬರಿಗೆ ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡ್ಬೇಕಂತ ತಿಳ್ಕೊಂಡು ಶ್ರೀ ಅಂಗಡಿಯವರಿಗೆ ಕೇಳ.
ಕೊಟ್ಟು ಖರೀದಿ ಮಾಡ್ತೇವೆ, ಆದ್ರೆ ಇವತ್ತಿನವರೆಗೂ ಸಸಿ ಗಿಡ ಮರಗಳು ನಮ್ಗೆ ಯಾವತ್ತೂ ದುಡ್ಡನ್ನು ಕೊಟ್ಟು ನೀವು ಗಾಳಿಯನ್ನು ಸೇವನೆ ಮಾಡ್ರಂತ ಯಾವತ್ತೂ ಹೇಳಲಿಲ್ಲ. ಆದ್ದರಿಂದ ಉದ್ಘಾಟನೆ ಮಾಡತಕ್ಕಂತ
ದೇವಿಯ ಅಂಗವಾಗಿ ಜಾನುವಾರುಗಳ ಜಾತ್ರೆ ಬಹುಶಃ ಉತ್ತರ ಕರ್ನಾಟಕದಲ್ಲಿ ಐತಿಹಾಸಿಕ ನಾಡಿಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನೀವು ಸಾವಯವ ಗೊಬ್ಬರ ಸಂಬಂಧ ಹೋರಾಟ ಮಾಡ್ತೀರಿ, ಆಮೇಲೆ ಇಂತಲ್ಲೇ ಸ ಕೃಷಿ ಕೇಂದ್ರದಲ್ಲಿ ಸಾವಯವ ಗೊಬ್ಬರ ಕೊಡುದಿಲ್ಲ ಅಂತೀರಿ. ಆದ್ರೆ ನಿಮ್ಮ ಹೊಲದಲ್ಲೇ ನೀವು ಆಕಳಗಳನ್ನ ಬೆಳೆಸಿದ್ರೆ ಅದರಿಂದ ಬರ್ತಕ್ಕಂಥ ಸಾವಯವ ಗೊಬ್ಬರ ನಿಮ್ಮ ಹೊಲಕ್ಕೆ ಉಪಯೋಗ ಮಾಡ್ತಕ್ಕಂಥ ಒಂದು ಶಕ್ತಿ ನಿಮಗೆ ಬರ್ತೈತೆ. ಯಾಕಂದ್ರೆ ಎಲ್ಲ ರೈತರು.
ವಾಗಿ ಬಾದಾಮಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬಾದಾಮಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಜಾನುವಾರ ಜಾತ್ರಾ ಕಾರ್ಯಕ್ರಮ ಈ.
ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಪ್ರಥಮ ಬಹುಮಾನ ಒಂದು ಸ್ಟೀಲ್ ಒಂದೇ ಹಾಗೆ ಪ್ರಶಸ್ತಿ ಪತ್ರವನ್ನ ಪಡೆದುಕೊಂಡಿದ್ದಾರೆ. ಒಂದು ಜೋರ ಚಪ್ಪಾಳೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಪ್ರಶಸ್ತಿ ಮತ್ತು ಪ್ರಶಸ್ತಿ ಪತ್ರವನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮುಂದೆ ಒಂದು ಪ್ರಮಾಣ ಪತ್ರ ಶ್ರೀ ಪ್ರಕಾಶ್ ಕೃಷ್ಣ ಅಂಬಿ ಸಾಕಿನ್ ಕಮಲಾಪುರ್ ತಾಲೂಕು ಇದ್ದೇನೆ. ಹಾಗೆ ಎರಡು ಹಲ್ಲಿನ ಹೋರಿಗಳು.
ನೀನು ನಿಂದ್ರ ಸೆಕ್ರೆಟರಿ ಅವ್ರೆ, ನೀವು ಬರ್ರಿ ಈ ಕಡೆ, ನೀವು ಬರ್ರಿ. ಅವ್ರು
ಧನ್ಯವಾದಗಳು.
ಅವು ಹೆಂಗ್ ಸೀರಿಯಲ್ ಅದಾವ ಹಂಗ ಹಾಕಿ ಬಿಡ್ರಿ. ಆಯ್ತು ಬಿಡ್ರಿ.
ನಾಲ್ಕಲ್ಲಿನ ಬಹುಮಾನ ಗಿರಿಯಪ್ಪ.
ಇಲ್ಲಿ ನೋಡ್ರಿ, ಇಲ್ಲಿ ಬಂದೇವ್ರಿ ನಾವು.
ಹುನಗುಂದ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬನಶಂಕರಿ ಜಾತ್ರಾ ಚಾಂಪಿಯನ್ ಹಾಗೆ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಳಗಾವಿಯವರಿಂದ ಕೂಡ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ ಮಹಾವೀರ್ ಗೋಪಾಲ್ ಯಲಗುದ್ರಿ.
ಮೊದಲಿಗೆ ತೃತೀಯ ಬಹುಮಾನ ಪಡೆದುಕೊಂಡಿರ್ತಕ್ಕಂಥ ತಾನಾಜಿ ತುಕಾರಾಂ ಪಡ್ತಾರೆ.
ಎರಡಲ್ಲಿ ಏನ್ರಿ ಅದು?
ಈಗ ದಯವಿಟ್ಟು ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥದ್ದು ಅದನ್ನ ಕೊಡ ಏನಪ್ಪಾ ಅಂದ್ರೆ ಕೊಡುಗೆ ಇದು ಕೊಡ್ತಕ್ಕಂಥವ್ರು ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಳಗಾವಿಯವರಿಂದ ಪ್ರಥಮ ಬಹುಮಾನ ಹತ್ತು ಸಾವಿರ ರೂಪಾಯಿ ಮಹಾವೀರ್ ಭೂಪಾಲ್ ಯಲಗುಂದ್ರಿ. ದಯವಿಟ್ಟು ಕೈ ಎತ್ತಬೇಕು, ಜೋರಾದ ಚಪ್ಪಾಳೆ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ದ್ವಿತೀಯ ಬಹುಮಾನ ಏಳು ಸಾವಿರದ ಐದುನೂರು ರೂಪಾಯಿ ದರಿಯಪ್ಪ ಬಾಳಪ್ಪ ಪಾಟೀಲ್ ಸಾಕೆ ಟಕ್ಕಳ್ಕಿ. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನ ತಮ್ಮಿಂದ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿ ಶ್ರೀ ತಾನಾಜಿ ತುಕಾರಾಂ ಪಡ್ತಾರೆ ಸಾಕಿನ್ ಪಡ್ತರ್ವಾಡಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದನ್ನ ಚೆಕ್ಕು ಮತ್ತೆ ಪ್ರಮಾಣ ಪತ್ರವನ್ನ ನಮ್ಮ ಉಪಾಧ್ಯಕ್ಷರವರು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮನ್ನ ಸೆಳೆಯುವಂತೆ ರಾಸುಗಳನ್ನ ಚೆನ್ನಾಗಿ ತಮ್ಮ ಮಕ್ಕಳಿಗಿಂತ ಹೆಚ್ಚು ಜೋಪಾನ ಮಾಡಿ ಇವತ್ತು ಈ ನಮ್ಮ ಜಾನುವಾರು ಜಾತ್ರಾ ಕಮಿಟಿ ಎಲ್ಲ ಸರ್ವ ಸದಸ್ಯರು ಹಾಗೆ ಶ್ರೀ ಮಹಾವೀರ್ ಭೂಪಾಲ್ ಯಲಗುದ್ರಿ ಸಾಕಿನ್ ನಾಗನೂರ್ ತಾಲೂಕ್ ಜಮಖಂಡಿ, ಬಸವರಾಜ್ ಗದಿಗೆಪ್ಪ ರಾಗಾಪುರ್ ಸಾಕಿನ್ ಗಂಜಾಳ ತಾಲೂಕು ಹುನಗುಂದ.
ಹ್ಮ್
ಹತ್ತು ಗ್ರಾಂ ಚಿನ್ನ ಒಂದ್ ತೊಲೆ ಬಂಗಾರವನ್ನು ಪಡೆದಿರ್ತಕ್ಕಂಥ ರಾಸು ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ನೋಡಿ. ಮುಂದಿನ ದಿನಮಾನಗಳಲ್ಲಿ ನಾವು ಈ ದನಕರುಗಳನ್ನ ಅದ್ಭುತವಾಗಿ ಬೆಳೆಸುವುದರ ಜೊತೆಗೆ ಅವತ್ತಿನ ಕಾಲದಲ್ಲಿ ಬಸವಣ್ಣ ಅಂದ್ರೆ ದೇವರಂತ ನಂಬಿಕೊಂಡಿರ್ತಕ್ಕಂಥ ಈ ಸಮಾಜದಲ್ಲಿ ಸಾಂಸ್ಕೃತಿಕ ಒಂದು ಬಸವಣ್ಣನ ಒಂದು ಸರ್ವ ಸದಸ್ಯರು ಎ ಪಿ ಎಂ ಸಿ ಹಾಗೆ ಸನ್ಮಾನ್ಯ ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಸಾಹೇಬ್ರವರ ರಾಸುಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕಾಗಿತ್ತು.
ಅಪ್ಪಿ ಸರಿ ಒಂದು ತಪ್ಪಿ ಸರಿ ಇಲ್ಲಿ ಮುದುಕ.
ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ
ಐದು ಸೆಕೆಂಡ್.
ಸಾಹೇಬ್ ಸಾಹೇಬ್ರು ಸಾಹೇಬ್ರು ಕರ್ಕೊರೋ ಬರೇ ಮೊದಲ. ಹಾಂ,
ಹತ್ತು ಟೆನ್ ಗ್ರಾಮ್.
ಓಕೆ ಸರ್, ವಿಡಿಯೋನ ಮಾಡಿ, ವಿಡಿಯೋನ.
ಎಲ್ರು ಕೂಡ ಒಂದ್ಸಲ ಘೋಷಣೆ ಹಾಕ್ರಿ ನೋಡೋಣ. ಆ ರೈತಗೊಂದು ಘೋಷಣೆ ಹಾಕ್ರಿ. ಅವನ ಹೆಸ್ರೇನ ಒಂದು?
ಬಹುಮಾನ ವಿತರಣಾ ಸಮಾರಂಭದಲ್ಲಿ ಶ್ರೀ ಡಾಕ್ಟರ್ ಶ್ರೀಕಾಂತ್ ಸಬ್ನಿಶ್, ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕರು, ಬಾದಾಮಿ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.